ಬೇರೆ ಬೇರೆ ಪ್ರಕರಣ ದಾಖಲಾಗಿದ್ದಾವೆ. ಅದರಲ್ಲಿ ಒಂದು digital arrest, ನಾವು ಏನಂತೀವಿ digital arrest ಒಂದು ಕೇಸ್ ಆಗಿತ್ತು. ಅದರಲ್ಲಿ ವಿಜಯಪುರ ನಗರದಲ್ಲಿರುವಂಥ ಒಬ್ಬರು ಡಾಕ್ಟರ್ ಒಬ್ಬರು ಅವರಿಗೆ ಮೋಸ ಮಾಡುವ ಉದ್ದೇಶದಿಂದ ಅದು ಫೆಡೆಕ್ಸ್ ಕುರಿಯರ್ ಮೂಲಕ ನೀವು ಇಲ್ಲಿಗಲ್ ಡ್ರಗ್ಸ್ ಏನೋ ಕಳಿಸ್ತಿದ್ರಿ, ನಾವು ಮುಂಬೈ ನಾರ್ಕೋಟಿಕ್ಸ್ ಕ್ರೈಮ್ ಬ್ರಾಂಚಿಂದ ಮಾತಾಡ್ತಾ ಇದ್ದೀವಿ, ನಿಮ್ಮ ಮೇಲೆ ಕೇಸ್ ಆಗಿದೆ ಅಂತ ಹೆದರಿಸಿ ಅವರ ಕಡೆಯಿಂದ ಸುಮಾರು 54 ಲಕ್ಷ ಹಣವನ್ನು ಒಂದು ಸೈಬರ್ ಫ್ರಾಡ್ ಆಗಿರುತ್ತದೆ. ಈ ಸಲುವಾಗಿ ಸೆನ್ ಪೊಲೀಸ್ ಠಾಣೆಯಲ್ಲಿ ಒಂದು 66C 66D IT act ಮತ್ತು ಚೀಟಿಂಗ್ ಅಡಿಯಲ್ಲಿ ಒಂದು ಕೇಸ್ ದಾಖಲಾಗಿರ್ತದೆ. ಇದರಲ್ಲಿ ಮತ್ತು ಅದರ ಜೊತೆಗೇನೆ ಇನ್ನೊಂದು ಸೈಬರ್ ಜಾಬ್ ನಾವು ಕೊಡಿಸ್ತೀವಿ ಅಂತ ಹೇಳಿ ಇನ್ನೊಂದು ಜಾಬ್ ಫ್ರಾಡ್ ಕೇಸ್ ಆಗಿರ್ತದೆ. ಅದರಲ್ಲಿ 14,77,000 ಅಷ್ಟು ಹಣವನ್ನು ಆನ್ಲೈನ್ ಮೂಲಕ ವಂಚನೆ ಆಗಿರುತ್ತದೆ. ಈ ಎರಡು ಕೇಸಲ್ಲಿ ತನಿಖೆಯಲ್ಲಿ ನಮಗೆ ಕಾಮನ್ ಅಕ್ಯೂಸ್ ಸಿಕ್ಕಿದ್ದಾರೆ. ಅದರಲ್ಲಿ ರಾಜಸ್ಥಾನ ಮೂಲದವರು, ಅದರಲ್ಲಿ ರಾಜೀವ್ ವಾಲಿಯಾ, ರಾಕೇಶ್ ಕುಮಾರ್ ಟೇಲರ್, ಕರಣ್ ಯಾದವ್, ಸುರೇಂದ್ರ ಸಿಂಗ್, ಈ 4 ಜನರಿಗೆ ರಾಜಸ್ಥಾನದಿಂದ ನಾವು ದಸ್ತಗಿರಿ ಮಾಡ್ಕೊಂಡು ಬಂದಿದ್ದೀವಿ. ಇವರ ಹತ್ತಿರ ಒಟ್ಟು ಎರಡು ಪ್ರಕರಣ ಸೇರಿ 68 ಲಕ್ಷ ಅಷ್ಟು ಹಣ ವಂಚನೆ ಆಗಿತ್ತು. ಅದರಲ್ಲಿ ಸುಮಾರು 40 ಲಕ್ಷ ಅಷ್ಟು ಈಗಾಗಲೇ ನಾವು ರಿಕವರ್ ಮಾಡಿದ್ರಲ್ಲಿ ಯಶಸ್ವಿಯಾಗಿರ್ತೀವಿ. ಈ ಪ್ರಕರಣ ಸಹ ಇನ್ನೂ ತನಿಖೆಯಲ್ಲಿ ಇದೆ. ಇದರ ಜೊತೆಗೆ ಇನ್ನೂ ಕೆಲವು ಆರೋಪಿಗಳು ಇದ್ದಾವೆ. ಆ ಆರೋಪಿಗಳು ಸಹ ಇನ್ನೂ ರಾಜಸ್ಥಾನ ಮೂಲದವರು, ಅವರಿಗೆ ಸಹ ಪತ್ತೆ ಹಚ್ಚಬೇಕಾಗಿದೆ. ಅದಕ್ಕೆ ಮುಂದಿನ ತನಿಖೆ ನಡೆಸಲಾಗ್ತಾ ಇದೆ. ಸಲುವಾಗಿ ಒಂದು ಕೇಸ್ ಆಗಿತ್ತು. ಇದರಲ್ಲಿ ವಿಜಯಪುರ ನಗರದಲ್ಲಿ ನಿವಾಸಿರುವ ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಮಹಿಳೆ, ಇವರಿಗೆ ನಾವು ಆನ್ಲೈನ್ ಮೂಲಕ ನಿಮಗೆ ಕಮಿಷನ್ ಸಿಗುತ್ತದೆ, ಕೆಲವು ಟಾಸ್ಕ್ ಕೊಡ್ತೀವಿ, ಗ್ರೂಪ್ ಟಾಸ್ಕ್ ಕೊಡ್ತೀವಿ, ಪ್ರಿಪೇಡ್ ಟಾಸ್ಕ್ ಕೊಡ್ತೀವಿ, 40% ಕಮಿಷನ್ ನಿಮಗೆ ಸಿಗುತ್ತೆ ಅಂತ ಹೇಳಿ ಅವರಿಗೆ ಕೆಲವು ಟಾಸ್ಕ್ ಮಾಡಲಿಕ್ಕೆ ಹೇಳ್ತಾರೆ. ಮತ್ತು ಅವರ ಕಡೆಯಿಂದ ಅದೇ ರೀತಿ ಕಾನ್ಫಿಡೆನ್ಸ್ ಬೆಳೆಯುತ್ತಾ ಆಲ್ಮೋಸ್ಟ್ 30,75,000 ಅಷ್ಟು ಹಣವನ್ನು ಇವರು ವಂಚನೆ ಆಗಿರುತ್ತದೆ. ಈ ಕೇಸಲ್ಲಿ ಸಹ ನಾವು ಒಂದು IT act ಅಡಿಯಲ್ಲಿ ಮತ್ತು ಚೀಟಿಂಗ್ ಅಡಿಯಲ್ಲಿ ಒಂದು ಪ್ರಕರಣ ದಾಖಲು ಮಾಡಿದ್ದೀವಿ. ಮತ್ತು ಇದರಲ್ಲಿ ಎಲ್ಲ ಎಂಟೈರ್ ಅಮೌಂಟನ್ನು, ಪೂರ್ತಿ ಅಮೌಂಟ್ ನಾವು ಫ್ರೀಸ್ ಮಾಡಿಸೋದ್ರಲ್ಲಿ ಒಂದು ಯಶಸ್ವಿ ಆಗಿರ್ತೀವಿ. ಮತ್ತು ಅದನ್ನು ಸಹ ಕೋರ್ಟ್ ಪ್ರೊಸೀಜರ್ ಮಾಡಿ ವಿಕ್ಟಿಮ್ಗೆ ವಾಪಸ್ ಕೊಡಲಾಗುವುದು. ಈ ಪ್ರಕರಣದಲ್ಲಿ ಇನ್ನೂ ಆರೋಪಿ ಪತ್ತೆ ಕಾರ್ಯ ಚಾಲ್ತಿಯಲ್ಲಿ ಇದೆ. ಈಗ ಈ ಹಂತದಲ್ಲಿ ನಾವು ಅಕೌಂಟನ್ನು ಫ್ರೀಸ್ ಮಾಡಿ, ಅಮೌಂಟನ್ನು ಫ್ರೀಸ್ ಮಾಡಿ ಹಣ ವಾಪಸ್ ಸಿಗತ್ತೆ. ಆದರೆ ಆರೋಪಿ ಹುಡುಕಬೇಕಾದ್ರೆ ಇನ್ನೂ ಎಫರ್ಟ್ ಮಾಡಬೇಕಾಗಿದೆ. ಸೊ ಸೈಬರ್ ಕ್ರೈಮ್ ಸಂಬಂಧಪಟ್ಟಂತೆ ಇನ್ನೊಂದು ಹೊಸ ಈಗ ಇತ್ತೀಚಿನ ದಿನಗಳಲ್ಲಿ ಏನು ಫ್ರಾಡ್ ಒಂದು ಗಮನಕ್ಕೆ ಬಂದಿದೆ ಅಂದರೆ APK file share ಆಗುತ್ತೆ. .apk, .apk ಅಂದರೆ ಇದು ಅಪ್ಲಿಕೇಶನ್ ಫೈಲ್. ಅದು ಇನ್ಸ್ಟಾಲ್ ಮಾಡಿದರೆ ನಿಮ್ಮ ಮೊಬೈಲಲ್ಲಿ ರಿಮೋಟ್ ಆಕ್ಸೆಸ್ ಕೊಡುವಂಥ ಒಂದು ಫ್ರಾಡ್ ಇದು. ಸೊ ನೀವು ಆ ಲಿಂಕನ್ನು, ನಿಮಗೆ ಲಿಂಕ್ ಬರುತ್ತೆ, ವಾಟ್ಸಪ್ಪಲ್ಲಿ ಬರುತ್ತದೆ, ನೀವು APK link ಇರುತ್ತೆ, ನೀವು ಇನ್ಸ್ಟಾಲ್ ಮಾಡ್ತೀರಿ, ನಿಮ್ಮ ಮೊಬೈಲಲ್ಲಿ ಇರುವಂಥ ಆಕ್ಸೆಸ್, ರಿಮೋಟ್ ಆಕ್ಸೆಸ್ ಸಿಗುತ್ತೆ ಬೇರೆಯವರಿಗೆ. ಸೊ ನೀವು ಬ್ಯಾಂಕಿಂಗ್ ವ್ಯವಹಾರ ಮಾಡುವಾಗ ನಿಮ್ಮ ಮೊಬೈಲಿಗೆ ಬರುವಂಥ OTP ಸಹ ಆ ಅಪೋಸಿಟ್ ವ್ಯಕ್ತಿಗೆ ಶೇರ್ ಆಗಿರುತ್ತದೆ. ಸೊ ಈ ರೀತಿ ಸಹ ಈಗ ಚೀಟಿಂಗ್ ಆಗ್ತಾ ಇದೆ, ಫ್ರಾಡ್, ಸೈಬರ್ ಫ್ರಾಡ್ ಆಗ್ತಾ ಇದೆ. ಸೊ ಒಂದು ರಿಕ್ವೆಸ್ಟ್ ಸಾರ್ವಜನಿಕರಲ್ಲಿ ಏನಂದರೆ, ಯಾವುದೇ ರೀತಿಯ APK file, ಯಾವುದೇ ರೀತಿಯ ಲಿಂಕ್ ಆಗಲಿ, ನಿಮ್ಮಲ್ಲಿ ಅನ್ನೋನ್ ವ್ಯಕ್ತಿ ಶೇರ್ ಮಾಡ್ತಾ ಇದ್ದಾನೆ ಅಂತ ಲಿಂಕನ್ನು, ಅಂತ APK ಫೈಲನ್ನು ನೀವು ಇನ್ಸ್ಟಾಲ್ ಮಾಡೋಕ್ಕೆ ಹೋಗ್ಬಿಡಿ, ಕ್ಲಿಕ್ ಮಾಡೋಕ್ಕೆ ಹೋಗ್ಬಿಡಿ. ಹೀಗೆ I think ವಾಟ್ಸಪ್ಪಲ್ಲಿ ಒಂದು ಫೀಚರ್ ಇದೆ, ಅದು ಅನ್ನೋನ್ ನಂಬರಿಂದ ಬಂದರೆ ಇಮಿಡಿಯೇಟ್ಲಿ ನೀವು ಕ್ಲಿಕ್ ಮಾಡೋಕ್ಕೆ ಆಗಲ್ಲ, ನೋಡೋಕ್ಕೆ ಆಗಲ್ಲ, ನೀವು ಅದನ್ನು ಓಕೆ ಹೇಳಬೇಕು ಅಥವಾ ಆ್ಯಡ್ ಆಗಬೇಕು. ಸೊ ಇದರ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಬೇಕಾಗಿದೆ. ಸ್ಪೆಷಲಿ ಯಾವುದೇ ಲಿಂಕನ್ನು ಕ್ಲಿಕ್ ಮಾಡಿ ಏನಾದರೂ ಇನ್ಸ್ಟಾಲೇಷನ್ ಆಗ್ತಾ ಇದ್ದಲ್ಲಿ ನೀವು ಅದನ್ನು ಅಲರ್ಟ್ ಆಗಬೇಕು. ಅಂಥ ಸಂದರ್ಭದಲ್ಲಿ ನಿಮ್ಮ ಫೋನಲ್ಲಿ ಇರುವಂಥ ಎಲ್ಲ ರಿಮೋಟ್ ಆಕ್ಸೆಸ್ ಬೇರೆಯವರಿಗೆ ಸಿಗುವಂಥ ಸಾಧ್ಯತೆ ಇರುತ್ತದೆ. ಮತ್ತು ಸೆನ್ ಪೊಲೀಸ್ ಠಾಣೆ ಸಂಬಂಧಪಟ್ಟಂತೆ, ಏಕೆಂದರೆ ಸೈಬರ್ ಕ್ರೈಮ್ ಅದು ಹೆಚ್ಚಾಗ್ತಾ ಇವೆ. ಸೊ ನಿಮಗೆ ಯಾವುದೇ ರೀತಿಯ OTP, ಅದೇ ನಾವು ಮತ್ತೆ ಮತ್ತೆ these are basic things, unknown ವ್ಯಕ್ತಿಗಳಿಂದ phone ಬಂದಾಗ ಅಂಥ ವ್ಯಕ್ತಿಗಳಿಗೆ OTP share ಮಾಡೋದು, ಅಥವಾ ಅನ್ನೋನ್ ವ್ಯಕ್ತಿಗಳಿಂದ ಬಂದಂಥ ಲಿಂಕನ್ನು ಕ್ಲಿಕ್ ಮಾಡಿ ಅವರು ಹೇಳ್ತಾ ಇರುವಂಥ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡೋದು, ಅಥವಾ ಈಗ ಏನು Digital Arrest ನಾವು ನೋಡ್ತಾ ಇದ್ದೀವಿ, ನಾವು ಇಂಥ ಇಂಥ ಏಜೆನ್ಸಿಯಿಂದ ಮಾತಾಡ್ತಾ ಇದ್ದೀವಿ, ನಾರ್ಕೋಟಿಕ್ಸ್ ಆಗಲಿ, CBI ಆಗಲಿ, ಸೈಬರ್ ಡೆಲ್ಲಿ ಪೊಲೀಸ್ ಆಗಲಿ, ಏನೋ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ ಮತ್ತು ನಿಮಗೆ ಹೆದರಿಸ್ತಾರೆ ಅಂತ ಎಲ್ಲನೂ ನೀವು ಕಟ್ ಮಾಡಿ ಇಗ್ನೋರ್ ಮಾಡಬಹುದು, ಅಥವಾ ಅಂತ ನಿಮ್ಮ ನಂಬರಿಂದ ಬಂದಿದೆ ಪೊಲೀಸರಿಗೆ ತಿಳಿಸಬಹುದು. ಆ ರೀತಿ ಆನ್ಲೈನ್ ಮೂಲಕ ಯಾವುದು ವಾಟ್ಸಪ್ ಕಾಲ್ ಮಾಡಿ ಇದು ಎಲ್ಲ ಇನ್ವೆಸ್ಟಿಗೇಷನ್ ಫೋನಲ್ಲಿ ಏನೂ ನಡೆಯಲ್ಲ. ಇಂಥ Digital Arrest ಕೇಸಸ್ ಪದೇ ಪದೇ ರಿಪೋರ್ಟ್ ಆಗ್ತಾ ಇದ್ದಾವೆ. ಅದರ ಬಗ್ಗೆ ನಾವು ಸ್ವಲ್ಪ ಎಚ್ಚರ ವಹಿಸಬೇಕಾಗಿದೆ. ಅನ್ನೋನ್ ವ್ಯಕ್ತಿಗಳನ್ನು ಇಂಟರ್ನೆಟ್ಟಲ್ಲಿ Facebook, WhatsApp, whatever social media ಅಥವಾ ಟೆಲಿಮಾರ್ಕೆಟಿಂಗ್ ಫೋನ್ ಮೂಲಕ ಫೋನ್ ಮಾಡ್ತಾರೆ, ಅದನ್ನು ನಂಬುವಂಥ ಅವಶ್ಯಕತೆ ಇಲ್ಲ. ಬ್ಯಾಂಕ್ ರಿಲೇಟೆಡ್ ಏನಾದರೂ ಕೇಳಿದಲ್ಲಿ, ಅವರು ಏನಾದರೂ ರೇಸ್ ಮಾಡಿದಲ್ಲಿ, ನಿಮ್ಮ ಆ್ಯಕ್ಚುಯಲ್ ನೀವು ಎಲ್ಲಿ ಬ್ಯಾಂಕ್ ಅಕೌಂಟ್ ಹೋಲ್ಡ್ ಮಾಡ್ತೀರಿ ಅಂತವರಿಗೆ ಹೋಗಿ ಆ ಬ್ರಾಂಚಲ್ಲಿ ಹೋಗಿ ವಿಚಾರಣೆ ಮಾಡಿದರೆ ನಿಮಗೆ ಸತ್ಯಾಂಶ ಗೊತ್ತಾಗ್ಬಿಡುತ್ತೆ.
ಸರ್, ಈ ಭೂ ಹಗರಣಕ್ಕೆ ಸಂಬಂಧಪಟ್ಟಂಗೆ.